ಅಂಥದ್ರಲ್ಲಿ ಧೈರ್ಯ ಮಾಡಿ ಸಿನಿಮಾ ಮಾಡಿದ್ದೀರಿ. Ladies Bar ನಮ್ಮಲ್ಲಿ ನೂರು ನೂರನೇ ದಿನ ಅಂತ ಆದಾಗ ನಮ್ಮನ್ನೆಲ್ಲ ಕರೆದು ಒಂದು ಬೆಳ್ಳಿ ಲೋಟ ಕೊಡೋರು, ಎಲ್ಲರಿಗೂ ಕೊಡೋರು, ಅದ್ರಲ್ಲಿ ಕೆಲಸ ಮಾಡಿದಂಥವ್ರಿಗೂ ಕೊಡೋರು, ಪತ್ರಿಕೆಯವ್ರಿಗೂ ಕೊಡೋರು, ಎಲ್ಲರಿಗೂ ಕೊಡೋರು. ಇನ್ನೂ ಎಷ್ಟೋ ಬೆಳ್ಳಿ ಕಪ್ಪುಗಳು ಮನೇಲಿ ಇವೆ. ಅದೆಲ್ಲ ಒಂದು ಒಂದು ಸವಿ ನೆನಪು. ಈಗಲೂ ಧೈರ್ಯ ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ, Ladies Bar ಮಾಡಿದ್ದಾರೆ, ಇಪ್ಪತ್ತೈದು ದಿನ ಆಗಿದೆ. ಧೀರಾ ಸಾಮ್ರಾಟು ನೆನ್ನೆ ಯಾರೋ ನನ್ನ ಫ್ರೆಂಡ್ ಹೇಳ್ತಾ ಇದ್ರು, ಲೇಡೀ ರಜನಿ ಇವರು ರವೀಂದ್ರನಾಥ್ ಇಪ್ಪತ್ತೈದನೇ ದಿನಕ್ಕೆ ಸಮಾರಂಭಕ್ಕೆ ಹೋಗಿ ಬಂದೆ ಅಂತ. ಸೊ ಈಗ ಇಪ್ಪತ್ತೈದು ದಿನಕ್ಕೂ ಒಂದು ಸಮಾರಂಭ. ಸರ್ ಮೂರು ವಾರ ಹೋಯ್ತು ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ವಾರ ಅನ್ನೋ ಪರಿಸ್ಥಿತಿ ಬಂದಿದೆ. ಯಾವಾಗ ಬದಲಾವಣೆ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬರೀ ಗ್ಲಾಮರೇ ಕಾಣಿಸುತ್ತೆ ನಮಗೆ. ಇವತ್ತು ನಮ್ಮ ಒಬ್ಬ ಕಲಾವಿದ ತೀರ್ಕೊಂಡಿದ್ದಾನೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ, ಅವನ ಬಾಡಿ ಇದೆ, ಅದನ್ನು ತಗೊಂಡೋಗಕ್ಕೆ ಯಾರು ಯಾರು ಅವ್ರ ಅವ್ರ ಕಡೆ ಬನ್ನಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ನಮ್ಮ ಗ್ಲಾಮರಸ್ ಸಿನಿಮಾ ವರ್ಲ್ಡ್. ಸೊ ಬರೀ ಅದೇ ಲೈಟ್ಗಳೇ ಕಾಣುತ್ತೆ ವಿನಃ ಲೈಟ್ ಆಫ್ ಮಾಡಿ ಹಿಂದ್ಗಡೆ ಇರುವಂಥ ಸಾವಿರಾರು ಜನ ಕಾಣಲ್ಲ. ಸೊ ಈ ಸಮಯದಲ್ಲಿ ಗಂಭೀರವಾಗಿ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಿರ್ಮಾ ನಿರ್ದೇಶಕರ ಸಂಘ, ಕಲಾವಿದರ ಸಂಘ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅನ್ನದಾತರು ಬದುಕೊಂಡ್ರೆ ತಾನೇ ನಾವೆಲ್ಲ ಬದುಕೊಳ್ಳೋದು. ಇವತ್ತು ಬರೋ ನಿರ್ಮಾಪಕರನ್ನ ಬದುಕಿಸುವಂಥ ಒಂದು ವ್ಯವಸ್ಥೆ ನಾವೆಲ್ಲ ಸೇರಿ ಮಾಡಬೇಕಾಗಿದೆ ಅನ್ನೋದನ್ನು ಯೋಚನೆ ಮಾಡಿ, ಅವರು ಹಣ ಎಷ್ಟು ಕಷ್ಟಪಟ್ಟು ತಂದಿರ್ತಾರೋ ಈಗಿನ ಕಾಲದಲ್ಲಿ, ಅವರ ಹಣ ವಾಪಸ್ ಬರೋ ಥರ ಮಾಡೋವಂಥ ವ್ಯವಸ್ಥೆ ನಮ್ಮ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆ ಕರ್ತವ್ಯ, ಜವಾಬ್ದಾರಿ. ಒಬ್ಬ ಸೆಟ್ ಬಾಯಿ ಕೂಡ ಹೀರೋಯಿನ್ಗೆ ನೀ ಹೂವು ತರದೇ ಹೋದರೆ ನೀ ಶೂಟಿಂಗ್ ಲೇಟ್ ಆಗುತ್ತೆ ಒಂದು ಹತ್ತು ನಿಮಿಷ ಅಂತಂದಾಗ ಅದು ಒಂದು ವೇಸ್ಟೇ. ಈ ಥರದ ಪರಿಸ್ಥಿತಿಯನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಾನು ನನಗೆ ನೆನಪಿದ್ದ ಹಾಗೆ ನಮ್ಮ ಒಬ್ಬ ಅಮ್ಮ ಬಂದು, ನಾನೊಂದು ಕಾದಂಬರಿ ಬರೆದಿದ್ದೀನಿ ಸರ್, ಅದನ್ನು ಸಿನಿಮಾ ಮಾಡಬೇಕು, ಬಾಲಶಿವ. ನಾನು ಹೇಳಿದೆ, ಅಮ್ಮ ಈ ಪಿಕ್ಚರು, ಈ ಕಾದಂಬರಿ ಸಿನಿಮಾ ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಬೇಕು, ಮಾಡಲ್ಲ, ಮಾಡೋದು ಬೇಡ, ನೀವು ಒಂದು ಯಾವುದೋ ಒಂದು ಸಣ್ಣ ಮನೆಯಲ್ಲಿದ್ದೀರಿ, ಸ್ವಂತ ಮನೆ ಅಂತ ಹೇಳ್ತಾ ಇದ್ದೀರಿ, ನಿಮ್ಮ ಯಜಮಾನರದ್ದು ಪೆನ್ಷನ್ ಬರ್ತಾ ಇದೆ, ಸುಮ್ಮನೆ ಜೀವನ ಮಾಡ್ಕೊಂಡಿರಿ, ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಡಿಮ್ಮ ಅಂತ ನಾನು ಹೇಳಿ ಕಳಿಸ್ದೆ. ನಾನು ಹೇಳಿ ಕಳಿಸಿದ ಮೂರು ಗಂಟೆಯಲ್ಲಿ ನನಗೆ ಫೋನ್ ಬಂತು, ಏನು ಸ್ವಾಮಿ ಮನೆ ಬಾಗಿಲಿಗೆ ಅನ್ನ ಬಂದಾಗ ಕಾಲಲ್ಲಿ ಒದ್ದಿ ಒದಿತಾ ಇದ್ದೀರಿ ನೀವು ಅಂತ. ಯಾರೋ ನಮ್ಮ ನಿರ್ದೇಶಕರೇ ಫೋನ್ ಮಾಡಿದರು. ಅಲ್ಲ, ಇಂಥ ಪರಿಸ್ಥಿತಿ ಇರುವಾಗ ನಾವು ಏನು ಮಾಡೋಕ್ಕಾಗತ್ತೆ ಪಾಪ. ಆಯಮ್ಮ ಆಮೇಲೆ ಆ ಮನೆ ಮನೆ ಮಾರ್ಕೊಂಡ್ರು ಬಿಡಿ. ಅಲ್ಲ, ಈ ಥರದ ಕಥೆಗಳು ಎಷ್ಟೋ ಇದೆ, ಎಷ್ಟೋ ಇದೆ. ಅದನ್ನು ಬದಲಾವಣೆ ಮಾಡೋವಂಥ ಮಹಾನುಭಾವರು ಯಾರಿದ್ದಾರೆ ಅವರು ಮುಂದೆ ಬಂದು ಈ ಕೆಲಸಗಳು ಮಾಡಬೇಕು. ಕನ್ನಡ ಚಿತ್ರರಂಗ ಮತ್ತೆ ಆ ಸುವರ್ಣ ಯುಗವನ್ನು ಕಾಣಬೇಕು ಅನ್ನೋ ಆಸೆ ನನಗಿದೆ. ಮತ್ತೆ ಒಬ್ಬ ಬಂಗಾರದ ಮನುಷ್ಯ, ಗೆಜ್ಜೆ ಪೂಜೆ, ಶರಪಂಜರ ಅವೆಲ್ಲ ಬರಬೇಕು, ಸಿನಿಮಾಗಳಂಥ ಸಿನಿಮಾಗಳು ಬರಬೇಕು, ನಾವು ಹೆಸರು ಮಾಡಬೇಕು ಅನ್ನೋ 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 ಆಸೆ ಇದೆ. ಅದೆಲ್ಲ ನೆರವೇರಲಿ. ಇವತ್ತು ಒಂದು ಒಳ್ಳೆಯ ಕೆಲಸಕ್ಕೆ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಬಂದಾಗ ನೀವೆಲ್ಲ ತೋರಿಸಿದಂಥ ಪ್ರೀತಿ, ಎಲ್ಲರೂ ಬಂದು ಫೋಟೋ ತಕ್ಕೊಂಡಿದ್ದು, ಅಪ್ಕೊಂಡಿದ್ದು, ನಮ್ಮ ನಾಗೇಶ್ ಕುಮಾರು, ಹರೀಶ್ ಇವರೆಲ್ಲ ನಮ್ಮ ಗಣೇಶನ ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾರೆ. ಈಗ ಅವ್ರಿಗೆ ಒಳ್ಳೇದಾಗಬೇಕು, ಗಂಗೆ ಗೌರಿಗೆ ಮಾಡಿ ಸಂತೋಷ. ಈ ಪಿಕ್ಚರ್ ಇನ್ನೂ ನಿಮಗೆ ಓ ಟಿ ಟಿಲಿ ಒಳ್ಳೆ ಬೆಲೆ ಬರಲಿ, ಇನ್ನೊಂದು ಸಿನಿಮಾ ಮಾಡೋ ಅಷ್ಟು ಶಕ್ತಿ ನಿಮಗೆ ಸಿಕ್ಕಲಿ ಅಂತ ಹಾರೈಸ್ತೀನಿ. ಒಳ್ಳೇದಾಗಲಿ, ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.